ಆ ಸೊಕ್ಕೆ ಗ್ರಾಮಸ್ಥರಿಗೆ ಕಿರಣ್ ಸರ್ ಅವರು ಮತ್ತೆ ಆ ರಾಜ್ಯಾದ್ಯಂತ ಏನು ಜನರು ಕೇಳ್ತಾ ಇದ್ರು, ಸೋಷಿಯಲ್ ಆಡಿಟಿಂಗ್ ನಿಮ್ಮಲ್ಲಿ ನಡೀತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ನಡೀತಾ ಇದೆ, ಹೆಂಗ್ ಎಕ್ಸ್ಪ್ಲೇನ್ ಮಾಡೋದು ಅಂತ. ಅವ್ರು ಆಕ್ಚುಲಿ ನನಗೆ ಸಮಯದ ಅಭಾವ ಇದ್ರಿಂದ ಸ್ವಲ್ಪ ಮಾತ್ರ ಹೇಳಿದ್ರು, ಒಂದಿಷ್ಟು ವಿಷಯಗಳನ್ನು ಹೇಳಕ್ ಆಗಿರ್ಲಿಲ್ಲ ಅವರಿಗೆ. ಹಾಗಾಗಿ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕಿರಣ್ ಸರ್ ಕೊಡ್ತಾರೆ. ಸರ್
ಎಲ್ರಿಗೂ ನಮಸ್ಕಾರ. ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೊಕ್ಕೆ ಅಜ್ಜಂಪುರ ತಾಲೂಕು ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮ ವಿದ್ಯುತ್ ಶಕ್ತಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಹಾಗೂ ರಾಜ್ಯ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಈ ದಿನ ಹಮ್ಮಿಕೊಂಡಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ, ಅಂದ್ರೆ ಕಳೆದ ಸಾಲಲ್ಲಿ ಸಂಬಂಧಪಟ್ಟಂತೆ ಏನು ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಪೇಮೆಂಟ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆ ಕೈಗೊಂಡಿದ್ದು, ನಾವು ದಿನಾಂಕ ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಕೈಗೊಂಡಿದ್ದೀವಿ. ನಮ್ಮ ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಆರು ಹಂತದಲ್ಲಿ ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆ ಕೈಗೊಂಡಿದ್ದೀವಿ. ಮೊದಲನೇದಾಗಿ ಪೂರ್ವಭಾವಿ ಸಭೆ ಮಾಡ್ತೀವಿ. ಈ ಪೂರ್ವಭಾವಿ ಸಭೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಸರ್ವ ಸದಸ್ಯರು, ಸ್ವಸಹಾಯ ಸಂಘ ಸಂಬಂಧಪಟ್ಟಂತೆ M B K L C R P ಆಗಿರ್ಬೋದು,
ಸರ್ ಒಂದ್ ನಿಮಿಷ
okay M B K L C R P ಸ್ವಸಹಾಯ ಸಂಘ ಸದಸ್ಯರು ಇವರ ಸಮ್ಮುಖದಲ್ಲಿ, ಅಂದ್ರೆ ಸಾಮಾಜಿಕ ಪರಿಶೀಲನಾ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಸಹಕಾರ ನೀಡಬೇಕು, ಕಾಮಗಾರಿ ಕಡತಗಳನ್ನು ಒದಗಿಸಬೇಕು, ಮನೆ ಮನೆ ಭೇಟಿ ಇರುತ್ತೆ, ಎಲ್ಲ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮೂಲಕ ಪೂರ್ವಭಾವಿ ಸಭೆ ಮಾಡ್ತೀವಿ. ಎರಡನೇದಾಗಿ ದಾಖಲಾತಿಗಳ ಪರಿಶೀಲನೆ ಮಾಡ್ತೀವಿ. ದಾಖಲಾತಿಗಳ ಪರಿಶೀಲನೆ ಅಂತ ಹೇಳಿದ್ರೆ ಆ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆ ಸಂಬಂಧಪಟ್ಟಂತೆ ರೇಷ್ಮೆ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಇವೆಲ್ಲ ಸಹ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ರೂಪಾಯಿ ಪೇಮೆಂಟ್ ಆದರೂ ಸಹ ಸಾಮಾಜಿಕ ಪರಿಶೋಧನೆಗೆ ಕಡತ ಒದಗಿಸುವಂತ ಜವಾಬ್ದಾರಿ ಇಲಾಖೆದಾಗಿರ್ತದೆ. ನಾವು ಎರಡನೇ ದಿವಸ ದಾಖಲಾತಿಗಳ ಪರಿಶೀಲನೆ ಅಂದ್ರೆ ದಾಖಲಾತಿಗಳಲ್ಲಿ ಏನೇನೆಲ್ಲ ನೋಡ್ತೀವಿ ಅಂತ ಹೇಳಿದ್ರೆ ಇಪ್ಪತ್ಮೂರು ಅಂಶಗಳನ್ನು ಒಳಗೊಂಡಂತೆ ಕಡತದಲ್ಲಿ ಏನೇನೆಲ್ಲ ಮೇಂಟೈನ್ ಮಾಡಬೇಕು. ಉದಾಹರಣೆ ಗ್ರಾಮ ಸಭಾ ನಡವಳಿ ಆಗಿರ್ಬೋದು, ಕ್ರಿಯಾಯೋಜನೆ ಆಗಿರ್ಬೋದು, ಎಸ್ಟಿಮೇಟ್ ಕಾಸ್ಟ್ ಆಗಿರ್ಬೋದು, ನಮೂನೆ ಸಿಕ್ಸ್ ಏಟ್ ನೈನ್ ಆಗಿರ್ಬೋದು, ಎಂ ಬಿ ಜೆರಾಕ್ಸ್ ಆಗಿರ್ಬೋದು, ಮೂರು ಹಂತದ ಛಾಯಾಚಿತ್ರಗಳು. ಮೂರು ಹಂತದ ಛಾಯಾಚಿತ್ರ ಅಂತ ಹೇಳಿದ್ರೆ ಕೆಲಸ ಮಾಡೋಕ್ಕಿಂತ ಮುಂಚೆ, ಎರಡನೇದು ಕಾಮಗಾರಿ ನಡೆಯುವಂತ ಸಂದರ್ಭದ್ದು, ಮೂರನೇದು ನೇಮ್ ಬೋರ್ಡ್ ಪ್ಲಸ್ ಕೆಲಸ ಕಂಪ್ಲೀಟ್ ಆಗಿರುವಂತದ್ದು ಮೂರು ಹಂತದ ಫೋಟೋ ಆಗಿರ್ಬೋದು, ಮತ್ತೆ ಎಫ್ ಟಿ ಆಗಿರ್ಬೋದು, ಪೇಜ್ ಲಿಸ್ಟ್ ಆಗಿರ್ಬೋದು, ಮತ್ತೆ ಫೀಲ್ಡ್ ಎನ್ ಎಂ ಆರ್ ಮತ್ತು ಖಾಲಿ ಎನ್ ಎಂ ಆರ್ ಅಂದ್ರೆ ಕೂಲಿ ಕಾರ್ಮಿಕರ ಹಾಜರಾತಿ ಪಟ್ಟಿಗೆ ಸಂಬಂಧಪಟ್ಟಂತೆ ಎಲ್ಲಾ ಕೂಲಿ ಕಾರ್ಮಿಕರು ಸಮರ್ಪಕವಾಗಿ ಅಟೆಂಡೆನ್ಸ್ ಅಂದ್ರೆ ಕೆಲಸ ನಿರ್ವಹಿಸಿದರು, ಅವರಿಗೆ ಮಾನವ ದಿನಗಳು ಸರಿಯಾಗಿ ನಿಗದಿತ ಟೈಮಲ್ಲಿ ಕೊಟ್ಟಿದ್ದಾರೋ, ಪೇಮೆಂಟ್ ಆಗಿದೆಯಲ್ಲ ಅಂತ ನೋಡ್ಬೇಕಾಗ್ತದೆ. ಅದೇ ರೀತಿಯಾಗಿ ಕಾಮಗಾರಿ ಮುಕ್ತಾಯಗೊಂಡ ನಂತರ ಮುಕ್ತಾಯ ವರದಿನ ಆ, ಅದು ಆಗ್ತಾ ಇರುತ್ತದೆ.
ಬನ್ನಿ ಸರ್, ಒಂದು ವಿಡಿಯೋ ಪರಿಚಯ ಮಾಡ್ಕೊಟ್ಬಿಡಿ ಜನಗಳಿಗೆ. ಸರ್ ಮಾಹಿತಿ ಕೊಡ್ತಾ ಇದೀವಿ ಜನಗಳಿಗೆ ನಮ್ಮ ಪರಿಚಯ.
ಇವರು ನಮ್ಮ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು, ಜಿಲ್ಲಾ ಪಂಚಾಯತಿ ಚಿಕ್ಕಮಗಳೂರು ಸಂಪತ್ ಕುಮಾರ್ ಪೂಜಾರ್ ಸರ್ ಅಂತೇಳಿ, ಇವರು ಸಹ ಈ ಗ್ರಾಮ ಸಭೆಗೆ ಆಗಮಿಸಿದ್ದಾರೆ.
ಓಕೆ, ಎರಡನೇದು ಎರಡನೇದು ದಿವಸ ಕಡತಗಳ ಪರಿಶೀಲನೆ ಆಯ್ತು.
ಹೇಳಿ ಸರ್.
ಮೂರನೇದು ಮನೆ ಮನೆ ಭೇಟಿ. ಏನು ಅನುಷ್ಠಾನ ಮಾಡುವಂತ ಕಾಮಗಾರಿಗೆ ಸಂಬಂಧಪಟ್ಟಂತೆ ಫಲಾನುಭವಿಗಳ ಮನೆ ಭೇಟಿ ಮಾಡ್ತೀವಿ. ಏನು ಫಲಾನುಭವಿಗೆ ಯೋಜನೆ ಬಗ್ಗೆ ಮಾಹಿತಿ ಇದೆಯಾ ಇಲ್ವೋ, ಅವರಿಗೆ ಯೋಜನೆ ಬಗ್ಗೆ ಮತ್ತೆ ಯಾವಾದರೂ ಕಾಮಗಾರಿ ಕೈಗೊಳ್ಬೇಕಾ ಬೇಡವೋ, ಮತ್ತೆ ಕಾಮಗ ಫಲಾನುಭವಿಗೆ ಸಂಬಂಧಪಟ್ಟಂತೆ ಇವರು ವಲಸೆ ಹೋಗಿದ್ದಾರೋ, ಏನು ಗೌರ್ಮೆಂಟ್ ಆಫೀಸರ್ಸು ಎಕ್ಸ್ಪರ್ಟ್ ಆಗಿದ್ದಾರೋ, ಮತ್ತೆ ಯಾರಿಗೂ ವಿದ್ಯಾರ್ಥಿಗಳಿಗೆ ಪೇಮೆಂಟ್ ಆಗಿದೆ ಅಂತೇಳಿ ಮೂರನೇ ಚೆಕ್ ಮಾಡ್ತೀವಿ.
ಕಾಮಗಾರಿ ಸ್ಥಳದಲ್ಲಿ ಅವ್ರ ಸೌಲಭ್ಯಗಳು ಸರಿಯಾಗಿ ಪ್ರಮಾಣದಲ್ಲಿ ಸೌಲಭ್ಯ, ಶುದ್ಧ ಕುಡಿಯೋ ನೀರು ಇರ್ಬೋದು, ಅವ್ರ ನೆರಳಿನ ವ್ಯವಸ್ಥೆ ಇರ್ಬೋದು, ಮತ್ತು ಐದು ವರ್ಷದ ಒಳಗಡೆ ಬರ್ತಕ್ಕಂಥ ಮಕ್ಕಳಿಗೆ ಅವ್ರಿಗೆ ಲಾಲನೆ ಪಾಲನೆ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು.
ಸೌಲಭ್ಯಗಳು.
ಇವುಗಳನ್ನೆಲ್ಲ ಕಾಮಗಾರಿ ಸ್ಥಳದಲ್ಲಿ ಕಾಮಗಾರಿ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಒದಗಿಸ್ತಕ್ಕಂಥದ್ದು ಯೋಜನೆ ಒಳಗೆ ಬರ್ತಕ್ಕಂಥದ್ದು.
ಗುಂಪು ಸಭೆ ಮಾಡಿ.
ವಿಶೇಷವಾಗಿ ಕೂಲಿಕಾರರ ಹಕ್ಕು ಮತ್ತು ಅಧಿಕಾರ ಅಂತಕ್ಕಂಥದ್ದು. ಕೆಲ್ಸ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ಅವಘಡಗಳಾದರೆ, ಉದಾಹರಣೆಗೆ ಗುದ್ಲಿ ತಗೊಂಡು ಇದನ್ನ ಮಾಡ್ಬೇಕಾದ್ರೆ ಗಾಯ ಆಯಿತು ಅಂದ್ರೆ ಅದನ್ನ ಪ್ರಥಮ ಚಿಕಿತ್ಸೆ ಕೊಡ್ತಕ್ಕಂಥ, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಇರ್ತಕ್ಕಂಥದ್ದು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ನೆರಳಿನ ವ್ಯವಸ್ಥೆ, ಇವೆಲ್ಲ ಕೂಡ ಕೂಲಿಕಾರರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಂಚಾಯತಿಯಿಂದ ಕೊಡಲಿಕ್ಕೆ ಅವಕಾಶಗಳು ಇರ್ತವೆ.
ಸರ್, ಈಗ ಒಂದೇ ನಾನು ಒಂದು ಮಾತು ಏನಂದ್ರೆ, ಈಗ ಲೆಕ್ಕ ಪರಿಶೋಧನೆ ಮಾಡಿದ್ರಿ, ಇಷ್ಟು ಏನು ನೀವು ಮಾಡಿದಿರಾ, ಆಕ್ಚುಲಿ ಒಂದು ಬುಕ್ಲೆಟ್ನೇ ಮಾಡಿದಿರಾ. ಇದನ್ನ ನಮ್ಮ ಜನ ಇದನ್ನ ಹೊರತುಪಡಿಸಿ ಇವತ್ತೊಂದು ಸಭೆ ನಡೀತು, ಅದನ್ನ ಯೂಟ್ಯೂಬ್ ಲೈವ್ ಕೂಡ ಮಾಡಿದಿರಾ. ಆ ಲಿಂಕ್ ಗಳನ್ನ ನೋಡೋದಾದ್ರೆ ಎಲ್ಲಿ ನೋಡ್ಬೋದು, ಮತ್ತೆ ಈ ಪೇಪರ್ಸ್ಗಳು ಇದು ಎಲ್ಲಿ ಸಿಗುತ್ತೆ? ಜನ ಇಷ್ಟು ಕಾಮಗಾರಿಗಳು ಎಂಬತ್ತೈದು ಲಕ್ಷದ ನಮ್ಮ ಗ್ರಾಮ ಪಂಚಾಯತಿ ವರ್ಕ್ಗಳು ಏನಾಗಿದೆ ಅದು ಎಲ್ಲಿ ಸಿಗುತ್ತೆ? ಅದರಲ್ಲಿ ಈಗ ನೀವ್ ಹೇಳಿದ್ರಿ ಯಾವ್ದಾದ್ರು ನೀವು ಇದು ಸರಿಯಾಗಿಲ್ವಾ ಅಂತ ಜನಗಳ ಹತ್ರ ತಿಳ್ಕೊಂಡ್ರಿ ಅಥವಾ ಅದನ್ನ ನೀವು ಕೂಡ ನೋಡಿದ್ರಿ, ಅಬ್ಜೆಕ್ಷನ್ಸ್ ಇದ್ದ ಅಬ್ಜೆಕ್ಷನ್ಸ್ ಇಟ್ರಿ, ಅಬ್ಜೆಕ್ಷನ್ ನಂತರ ಏನಾಗುತ್ತೆ ಅದನ್ನೆಲ್ಲ ಒಂದ್ ಸ್ವಲ್ಪ ನೀವು ಕೂಡ ಬ್ರೀಫ್ ಆಗಿ ಹೇಳಿ.
ಓಕೆ, ಈಗ ಮೂರನೇ ಮೂರು ದಿವಸ ಏನ್ ಮಾಡಿದ್ವಿ ಇದ್ರ ಬಗ್ಗೆ ಹೇಳ್ತೀನಿ. ನಾಲ್ಕನೇ ದಿವಸ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಅಂತ ಮಾಡ್ತೀವಿ. ಕಾಮಗಾರಿ ಸಂಬಂಧಪಟ್ಟಂತೆ ಕಾಮಗಾರಿ ನಿಗದಿಸಿದ ಸ್ಥಳದಲ್ಲಿ ಮಾಡಿದ್ರು, ಕಾಮಗಾರಿ ಗುಣಮಟ್ಟದಿಂದ ಕೂಡಿದೆ ಅಂತೇಳಿ ನಾಲ್ಕು ದಿವಸ ಮಾಡ್ತೀವಿ. ಐದನೇ ದಿವಸ ವರದಿ ವರದಿ ಕ್ರೋಢೀಕೃತ ಮಾಡ್ತೀವಿ. ಕೆಲವು ಕಂಡು ಬಂದಂಥ ಧನಾತ್ಮಕ ಅಂಶ ಆಗಿರ್ಬೋದು, ಋಣಾತ್ಮಕ ಅಂಶ ಆಗಿರ್ಬೋದು, ಒಂದು ಕ್ರೋಢೀಕೃತ ವರದಿ ಮಾಡಿ ಕೊನೆಯದಾಗಿ ಗ್ರಾಮ ಸಭೆ ಮಾಡ್ತೀವಿ. ಗ್ರಾಮ ಸಭೆಯನ್ನು ಜಿಲ್ಲಾ ಪಂಚಾಯತಿ ಸಿ ಅವರು ಯಾರು ತಾಲೂಕು ಮಟ್ಟದ ಅಧಿಕಾರಿಗಳಾಗಿರ್ತಾರೆ ಅವರ ಅಧ್ಯಕ್ಷತೆಯನ್ನು ನಾವು ಸಾಮಾಜಿಕ ಪರಿಶೀಲನಾ ಗ್ರಾಮ ಸಭೆ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕೇಳಿದೆ ಆಕ್ಷೇಪಣೆ. ಉದಾಹರಣೆ, ನಿಮ್ಮ ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಸುಮಾರು ನೂರ ಎಂಬತ್ತೊಂದು ನೂರ
ಒಟ್ಟು ಕಾಮಗಾರಿ ಎಷ್ಟು, ಅದ್ರ ಮೊತ್ತ ಎಷ್ಟು,
ಕಾಮಗಾರಿಗಳು ಸಾಮಾಜಿಕ ಪರಿಶೀಲನೆ ಒಳಪಟ್ಟಿದ್ದು, ಕೂಲಿ ಮೊತ್ತವಾಗಿ ಐವತ್ನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರದ ಎಂಟುನೂರ ಎಂಬತ್ಮೂರು ರುಗಳು, ಸಪ್ಲೈ ಸಾಮಗ್ರಿಗಾಗಿ ಇಪ್ಪತ್ತೇಳು ಲಕ್ಷದ ಒಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು ರುಗಳು, ಒಟ್ಟಾರೆಯಾಗಿ ಎಂಬತ್ತೊಂದು ಲಕ್ಷದ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೆರಡು ರುಗಳು ಈ ಸಾಮಾಜಿಕ ಪರಿಶೀಲನೆ ಅವಧಿಯಲ್ಲಿ ಖರ್ಚಾಗಿದೆ ಸರ್.
ಎಲ್ಲ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ.
ಗ್ರಾಮ ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆ ಸಂಬಂಧಪಟ್ಟಂತೆ ಖರ್ಚಾಗಿದೆ.
ಅಂದ್ರೆ ಸರ್, ಈಗ ನೀವು ಬರ್ತೀರಾ, ಇದನ್ನ ಎಲ್ಲ ನೋಡ್ತೀರಾ, ಚೆಕ್ ಮಾಡ್ತೀರಾ, ಸರಿ ಇದೆ ಸರಿ ಇಲ್ಲ ಅಂತ. ಸರಿ ಇಲ್ಲದ ಪಕ್ಷದಲ್ಲಿ ನೀವು ಅದನ್ನ ಸರಿ ಇಲ್ಲ ಅಂತ ಕೂಡ ಬರೆದಿಟ್ಟಿರ್ತೀರ. ನಂತರ ದಿನಗಳಲ್ಲಿ ಅದನ್ನ ಜನ ಇದು ಸರಿ ಇಲ್ಲದನ್ನ ಸರಿ ಮಾಡೋದಕ್ಕೆ ಯಾವ ಇಲಾಖೆ ಸಂಬಂಧಪಟ್ಟ
ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥ ಎಲ್ಲ ವರದಿಯ ಸಂಪೂರ್ಣವಾಗಿರ್ತಕ್ಕಂಥ ವರದಿಯನ್ನು ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡ್ತೀವಿ. ಆ ಕಾಮಗಾರಿ ಕಡತದಲ್ಲಿ ಏನಾದರೂ ಕೆಲವೊಂದಿಷ್ಟು ಲೋಪದೋಷಗಳಿದ್ದಂಥ ಇಂತಿಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿ ಅದನ್ನ ಸಾರ್ವಜನಿಕರ ಮುಂದೆ ಹೇಳಿದಂಥ ಸಂದರ್ಭದಲ್ಲಿ ಅದು ಆಕ್ಷೇಪಣೆ ಅಂತ ಹೇಳಿ ನಾವು ಸಾರ್ವಜನಿಕರಿಂದ ಮಾಹಿತಿ ತೆಗೆದುಕೊಂಡು ಅದನ್ನ ನಡಾವಳಿಯಲ್ಲಿ ದಾಖಲೆ ಮಾಡಿ ನಡಾವಳಿಯಲ್ಲಿರುವಂಥ ವರದಿ ರೂಪದಲ್ಲಿ ಅದನ್ನು ಗ್ರಾಮ ಪಂಚಾಯತಿಗೆ ನೀಡ್ತಕ್ಕಂಥದ್ದು ಬುಕ್ಲೆಟ್ ಮಾಡಿ.
ಎಸ್
ಸೊ ಇದು ನೀಡಿದ ನಂತರ ನಾವು ಇದನ್ನ ನಮ್ಮ ಏನು ನರೇಗಾ ವೆಬ್ಸೈಟಲ್ಲಿ ಎಮ್ ಐ ಎಸ್ ಅಲ್ಲಿ ಇದನ್ನ ಅಪ್ಲೋಡ್ ಮಾಡ್ತೀವಿ. ಏನು ಪ್ರಕರಣಗಳು, ಏನು ಕೇಸಸ್ ಇದೆ, ಎಫ್ ಎಮ್ ಅಂದರೆ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಇರ್ಬೋದು, ಫೈನಾನ್ಷಿಯಲ್ ಡಿವಿಯೇಷನ್ ಅಂತ ಇರ್ಬೋದು, ಫೈನಾನ್ಷಿಯಲ್ ಇನ್ನೊಂದು ಪ್ರೊಸೆಸ್ ವೈಲೇಷನ್ ಅಂತ ಇರ್ಬೋದು, ಮತ್ತು ಗ್ರೀವಿಯನ್ಸ್ ಅಂತ ಹೇಳಿ ನಾಲ್ಕು ಥರದ್ದು ಪ್ರಕರಣಗಳು ಬರ್ತವೆ. ಏನು ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಹಣ ದುರುಪಯೋಗ ಆಗಿದೆ, ಅಲ್ಲಿ ಕೆಲಸ ಆಗದೇನೆ ಹಣ ಪಾವತಿ ಆಗಿದೆ, ಕೆಲಸ ಮಾಡ್ತಕ್ಕಂಥವ್ರು ಇಲ್ದೇ ಕೆಲಸ ಮಾಡಿದ್ದಾರೆ, ಸತ್ತವ್ರ ಹೆಸರಲ್ಲೇ ಪೇಮೆಂಟ್ ಮಾಡಿದ್ದಾರೆ, ಈ ಥರನಾಗಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆಗಳಿದ್ವು ಅಂದರೆ ಅದು ಎಫ್ ಎಮ್ ಕೇಸಲ್ಲಿ ಬರ್ತದೆ. ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್, ಹಣಕಾಸಿನ ದುರುಪಯೋಗ ಅಂಥದ್ರಲ್ಲಿ ಮಾಡ್ತೀವಿ. ಇನ್ನು ಪ್ರೊಸೆಸ್ ವೈಲೇಷನ್, ಡಾಕ್ಯುಮೆಂಟಿಗೆ ಸಂಬಂಧಪಟ್ಟಂಗೆ, ದಾಖಲಾತಿ ನಿರ್ವಹಣೆಗೆ ಸಂಬಂಧಪಟ್ಟಂಗೆ ಏನಾದರೂ ಕುಂದುಕೊರತೆಗಳಿದ್ವು ಅಂದರೆ ಏನು ಡಾಕ್ಯುಮೆಂಟ್ ಇಲ್ಲ ಅನ್ನೋದನ್ನು ಹಾಕ್ತೀವಿ. ಇನ್ನು ಡಿವಿಯೇಷನಲ್ಲಿ ಚೆಕ್ ಮೆಜರ್ಮೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಇವುಗಳನ್ನು ಆಯಾ ಅವಧಿಯಲ್ಲಿ ಆ ಚೆಕ್ ಮೆಜರ್ಮೆಂಟ್ ಮಾಡಿಸ್ಬೇಕಾಗಿರುತ್ತೆ, ತ್ರೀ ಸ್ಟೇಜ್ ಫೋಟೋಸನ್ನು ಹಾಕಬೇಕಾಗುತ್ತೆ. ಇವೆಲ್ಲ ಡಿವಿಯೇಷನಲ್ಲಿ ಬರುತ್ತೆ. ಅವನು ಕೂಡ ಕಂಪ್ಲೇಂಟ್ಸನ್ನು ಎಮ್ ಐ ಎಸ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಮಾಡಿದ ನಂತರ ಇದನ್ನ ಇವತ್ತು ನೋಟಿಸ್ ಬೋರ್ಡ್ಗೆ ವರದಿಯನ್ನು ನಾವು ಹಾಕ್ತೀವಿ. ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಈ ಎಲ್ಲ ಯೋಜನೆಗಳ ವರದಿಗಳನ್ನು ಕೊಟ್ಟ ನಂತರ ಅವ್ರ ಕಡೆಯಿಂದ ಪಿ ಡಿ ಅವ್ರ ಕಡೆಯಿಂದ ದೃಢೀಕರಣವನ್ನು ತೆಗೆದುಕೊಂಡು ಈ ವರದಿಯನ್ನು ಗ್ರಾಮ ಸಭಾ ನಡವಳಿಯನ್ನು ಪ್ಲಸ್ ಈ ವರದಿಯನ್ನು ಇಲ್ಲೇ ಕೊಟ್ಟು ಇವತ್ತು ರೆಸಲ್ಯೂಷನ್ ಬರೆದು ಕ್ಲೋಸ್ ಮಾಡಿ ನೋಟಿಸ್ ಬೋರ್ಡ್ಗೆ ಹಾಕ್ತೀವಿ.
ನೋಟಿಸ್ ಬೋರ್ಡ್
ಇದು ಸಾರ್ವಜನಿಕವಾಗಿ ಚರ್ಚೆ ಮಾಡ್ಬೋದು, ನೋಡ್ಬೋದು ಯಾವಾಗಾದ್ರೂ. ಇಲ್ಲೇ ನಿಮ್ಮ ಪಂಚಾಯತಿಯಲ್ಲಿ ವರದಿ ಲಭ್ಯತೆ ಇರುತ್ತೆ. ಇದಾದ ನಂತರ ಈಗ ಇದಕ್ಕೆ ಸಂಬಂಧಪಟ್ಟಾಗ ಏನು ಕಂಪ್ಲೇಂಟ್ಸ್ ಇತ್ತು, ಕಂಪ್ಲೇಂಟ್ಸ್ ಮಾಡ್ತಕ್ಕಂಥ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ಯಾರು ಇಂಪ್ಲಿಮೆಂಟೇಷನ್ ಮಾಡಿದ್ರು. ಉದಾಹರಣೆಗೆ ಗ್ರಾಮ ಪಂಚಾಯತಿಯಿಂದ ಮಾಡಿರ್ತಕ್ಕಂಥ ಕೆಲಸದಲ್ಲಿ ಲೋಪದೋಷ ಇತ್ತು ಅಂದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಅವರು, ಕಂಪ್ಯೂಟರ್ ಆಪರೇಟರ್ ಇವರು ಇದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ಸ್ ಕೊಡಬೇಕು. ಉದಾಹರಣೆಗೆ ಕೃಷಿ ಇಲಾಖೆಯಿಂದ ಏನಾದರೂ ಈಗ ಕಂಪ್ಲೇಂಟ್ಸ್ ಇತ್ತು ಅಂದ್ರೆ ಅವರು ಅದಕ್ಕೆ ವರದಿಯನ್ನು ಕೊಡಬೇಕಾಗುತ್ತೆ. ಇನ್ನು ತೋಟಗಾರಿಕೆ ಇದ್ರೆ ಅವರು ಕೂಡ ಕೊಡಬೇಕಾಗುತ್ತೆ. ಇದನ್ನ ಅಡಾ ಕಮಿಟಿ ತಾಲೂಕಾ ಮಟ್ಟದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಅಡಾಕ್ ಕಮಿಟಿ ಅಂತಕ್ಕಂಥದ್ದು. ಆ ತಾಲೂಕು ಅಡಾಕ್ ಕಮಿಟಿಗೆ ಏನ್ ಕಂಪ್ಲೇಂಟ್ಸ್ ಕೊಡ್ತಾರ ಅಂತಕ್ಕಂಥದ್ದನ್ನ ತಾಲೂಕ್ ಪಂಚಾಯತಿ ಇ ಅವರು ಇರುತ್ತೆ, taluk panchayat account officer, account director ಉದ್ಯೋಗ ಖಾತ್ರಿ ಯೋಜನೆ, ಮತ್ತೆ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು ಸಾಮಾಜಿಕ ಪರಿಶೋಧನೆ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ತಾಲೂಕ್ ಪಂಚಾಯತ್, ಇಷ್ಟು ಜನದ ಒಂದು ಕಮಿಟಿ ಅವರವ್ರ ಒಪಿನಿಯನ್ ಬರೆದು ಆ ಪ್ರಕರಣವನ್ನು ಇತ್ಯರ್ಥಪಡಿಸ್ತಕ್ಕಂಥ.
ಮುಂದಿನ ಆಡಿಟಿಂಗ್ ಬಂದಾಗಲೂ ಕೂಡ ಅದು ಇತ್ಯರ್ಥ ಇತ್ಯರ್ಥ ಆಗಿಲ್ಲ ಅಂದ್ರೆ
ಆಗಿಲ್ಲ ಅಂದ್ರೆ ಅದು ಹಿಂದಿನ ಅನುಪಾಲನಾ ವರದಿ ಯಾವುದು ಸಲ್ಲಿಕೆ ಆಗಿಲ್ಲ ಅಂತ ಹೇಳಿ ನಡವಳಿಯಲ್ಲಿ ಫಸ್ಟ್ ಅಜೆಂಡಾದಲ್ಲಿ ಅದನ್ನ ಇಟ್ಟು
ಅಂದ್ರೆ ಸರ್ಕಾರದ ಪ್ರತಿಯೊಂದು ಹಂತದಲ್ಲೂ ಕೂಡ ಜವಾಬ್ದಾರಿ ಅನ್ನೋದು ಎಲ್ಲರೂ ಕೂಡ ತಗೊಂಡು ಮಾಡ್ಬೇಕಾಗ್ತದೆ.
ಜವಾಬ್ದಾರಿ. ಇದನ್ನ ಯಾಕೆ ಇದನ್ನ ಮಾಡ್ತಾ ಇದೀವಿ ಅಂದ್ರೆ, ಈ ನರೇಗಾ ಅಂತಕ್ಕಂಥದ್ದು ಒಬ್ಬರಿಂದ ಆಗ್ತಕ್ಕಂಥದ್ದು, ಜನ ಸಹಭಾಗಿತ್ವದಲ್ಲಿ ಅನುಷ್ಠಾನ ಆಗ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಯೋಜನೆ. ಜನ ಸಹಭಾಗಿತ್ವ ಆಗ್ಬೇಕು. ಸಾಮಾಜಿಕ ಪರಿಶೋಧನೆ ಅಂದ್ರೆ ಸಾರ್ವಜನಿಕ ವಿಚಕ್ಷಣೆ ಎಂದ ಅರ್ಥ. ಅಂದ್ರೆ ಸಾಮಾಜಿಕ ಪರಿಶೋಧನೆ ಮಾಡ್ತಕ್ಕಂಥದ್ದು ನಿಮ್ಮೂರಿನ ಕೆಲಸ, ನಮ್ ಕೆಲಸ, ನಾವೆಲ್ಲರೂ ನೋಡಿರ್ತೀವಿ. ಒಂದು ಉದಾಹರಣೆಗೆ ಒಂದು ರಸ್ತೆ ಮಾಡ್ತಾ ಇರ್ತಾರೆ ಅಂದ್ರೆ ಆ ರಸ್ತೆಯನ್ನ ಆ ರಸ್ತೆಯಲ್ಲಿ ಓಟ ಓಡಾಡ್ತಕ್ಕಂಥ ದಿನ ಬೆಳಕರಿದ್ರು ಅಲ್ಲಿ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ.
ಹಾ
ಕೆಳಗಡೆ ಮಣ್ಣು ಹಾಕಿದಾರ ಇಲ್ಲ, ಲೆವೆಲ್ ಮಾಡಿದಾರ ಇಲ್ಲ, ಕೆಲಸ ಆದ ನಂತರ ಸಾಮಾಜಿಕ ಪರಿಶೋಧನೆ ತಂಡದವ್ರು ಬರ್ತಾರೆ. ಆ ಕೆಲಸ ಇಲ್ಲಿ ಉದಾಹರಣೆಗೆ ಒಂದು ರಮೇಶಪ್ಪ ಅವ್ರ ತೋಟದಿಂದ ಹನುಮಂತಪ್ಪ ಅವ್ರ ತೋಟದವರೆಗೆ ಒಂದು ರಸ್ತೆ ಮಾಡಿರ್ತಾರೆ ಅಂದ್ರೆ ಆ ರಸ್ತೆ ಎಷ್ಟು ಮೀಟರ್ ಇದೆ, ಆ ರಸ್ತೆ ಅಂದಾಜು ಮೊತ್ತ ಏನಿದೆ, ಯಾವ ತರನಾಗಿ ರಸ್ತೆ ಮಾಡ್ಲಿಕ್ಕೆ ಏನೇನೆಲ್ಲ ಸಾಮಗ್ರಿಗಳನ್ನು ಬಳಸಿದ್ದಾರೆ, ಪ್ರತಿಯೊಂದು ಅಂದಾಜು ಪಟ್ಟಿಯ ಪ್ರಕಾರ ಎಸ್ಟಿಮೇಷನ್ ಅಲ್ಲಿ ಏನಿದೆ ಅದನ್ನ ಎಂ ಬಿ ಅಲ್ಲಿ ಯಾವ್ಯಾವ ಐಟಮ್ ಅನ್ನು ವೈಸ್ ಬರೆದಿದ್ದಾರೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಿಬಿಟ್ಟು ಅದನ್ನ ಮೆಜರ್ಮೆಂಟ್ ಅನ್ನು ಬರೆದು ಅಳತೆಯನ್ನು ಮಾಡಿಬಿಟ್ಟು ಅದನ್ನ ವರದಿ ರೂಪದಲ್ಲಿ ನಾವು ಮಾಡ್ತೀವಿ. ಈ ಕಾಮಗಾರಿ ಇಷ್ಟೆಲ್ಲ ಕಾಮಗಾರಿಗಳನ್ನ ಹಾಕಿದ್ದಾರೆ, ಇಷ್ಟು ಕೂಲಿ ಖರ್ಚಾಗಿದೆ, ಇಷ್ಟು ಸಾಮಗ್ರಿ ಖರ್ಚಾಗಿದೆ, ಒಟ್ಟಾರೆ ಖರ್ಚಾಗಿರ್ತಕ್ಕಂಥ ಮೊತ್ತ ಎಷ್ಟು, ಈ ಕಾಮಗಾರಿ ಇಷ್ಟು ಮೀಟರ್ ಉದ್ದ ಇದೆ, ಇಷ್ಟು ಅಗಲ ಇದೆ, ಕಾಮಗಾರಿ ಈಗ ಸಾರ್ವಜನಿಕರಿಗೆ ಉಪಯೋಗ ಆಗೈತೆ ಅನ್ನೋದನ್ನ ನಾವು ಗ್ರಾಮ ಸಭೆಯಲ್ಲಿ ಪ್ರತಿಯೊಂದು ಕಾಮಗಾರಿ ವೈಸ್ ಹೇಳ್ತೀವಿ.
ಸರ್ ಸರ್ ನೀವು ಹೇಳ್ತಾ ಒಂದ್ ಮಾತು ಹೇಳಿದ್ರಿ, ಒಂದು ಕಾಮಗಾರಿ ಶುರುವಾಗಿನಿಂದ ಅಂದ್ರೆ ಗ್ರಾಮ ಸಭೆಯಲ್ಲಿ ಅದು ಅಪ್ರೂವಲ್ ಆಗಿ ಮಾಡಿದ್ಕಿಂದ ಹಿಡಿದು ಮುಕ್ತಾಯದ ವರದಿವರೆಗೂ ಕೂಡ ಹೇಳಿದ್ರು. ಅಂದ್ರೆ ಈ ವಿಷಯ ಮೊದಲನೇದಾಗಿ ನಮ್ಮ ಗ್ರಾಮಸ್ಥರಿಗೆ ಅಥವಾ ಜನಗಳಿಗೆ ಶುರುವಾಗುತ್ತಲ್ಲ, ಕ್ರಿಯಾ ಯೋಜನೆ ಶುರುವಾಗುತ್ತಲ್ಲ, ಅಥವಾ ಅವರಿಂದ ಏನ್ ತಗೊಂತೀವಲ್ಲ ಅಲ್ಲಿಂದನೇ ಸರಿಯಾಗ್ತಾ ಬಂದ್ರೆ ಈ ಮಾಹಿತಿಗಳು ಅವ್ರ ಹತ್ರನೇ ಇರ್ತವೆ.
ಹೌದು,
ಈ ಕಾಮಗಾರಿ ಇಂಡಿವಿಜುವಲ್ ಅಲ್ಲ ಸರ್, ಸಾಮಾಜಿಕ ಸಮುದಾಯ ಕಾಮಗಾರಿಗಳು.
ಹಾ, ಸಮುದಾಯ.
ಅಲ್ಲಿ ಏನಾಗ್ತದೆ ಅಂದ್ರೆ ಈ ಇಷ್ಟು ಕೆಲಸಗಳ ಗ್ರಾಮದವರಿಗೆ ಮಾಹಿತಿ ಸಿಗ್ತಾ ಇರ್ಲಿಲ್ಲ.
ಹೌದು.
ಅದು ಸಿಗಬೇಕು ಅನ್ನೋದಾದ್ರೆ ವೆಬ್ಸೈಟ್ ಏನಾದ್ರು ಇದೆಯಾ?
ಇದೆ ಅಲ್ಲ, ನರೇಗಾ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಇಲ್ಲೇ ಕುತ್ಕೊಂಡು ನಿಮ್ ಪಂಚಾಯತಿ ತೆಗಿಬಹುದು.
ಹ್ಮ್
M G N R E G dot N I C dot in ಅಂತ ಹೊಡೆದ್ಬಿಟ್ರೆ ಕರ್ನಾಟಕ ಓಪನ್ ಆಗುತ್ತೆ. ಅಲ್ಲಿ ರಿಪೋರ್ಟ್ಸ್ ಹೋಗ್ಬೇಕು, ರಿಪೋರ್ಟ್ಸ್ ಬರುತ್ತೆ, ಡಿಸ್ಟಿಕ್ ಬರುತ್ತೆ, ಬ್ಲಾಕ್ ಬರುತ್ತೆ, ಜಿ ಪಿ ಬರುತ್ತೆ. ಜಿ ಪಿ ಅಲ್ಲಿ ಹೊಡೆದ್ಬಿಟ್ಟು ನೀವು ಯಾವ ಫೈನಾನ್ಸಿಯಲ್ ಇಯರ್ ಕೊಟ್ಬಿಟ್ರೆ ಆ ಫೈನಾನ್ಸಿಯಲ್ ಇಯರ್ ನಲ್ಲಿ ನಿಮ್ ಪಂಚಾಯತಿಯಲ್ಲಿ ಏನೇನ್ ಎನ್ ಎಂ ಆರ್ದು ಏನೇನ್ ಮೆಟೀರಿಯಲ್ದು ಪೇಮೆಂಟ್ ಆಗಿರೋದು ಅದೆಲ್ಲ ಡೀಟೇಲ್ಸ್ ಇದೆ.
ಅದೇ ತರ ಫಿಫ್ಟೀನ್ ಫೈನಾನ್ಸ್
ಅದೇ ತರ ಎಸ್ ಎಫ್ ಸಿ ಅಂತ ಇದೆ, ಗ್ರಾಮ್ ಈ ಗ್ರಾಮ್ ಸ್ವರಾಜ್ ಅಂತ ಇದೆ.
ಈ ಗ್ರಾಮ
ಈ ಗ್ರಾಮ್ ಸ್ವರಾಜ್ ಹೊಡೆದ್ಬಿಟ್ರೆ ಬ್ಲಾಕ್, ಡಿಸ್ಟಿಕ್, ಸ್ಟೇಟ್ ಅದನ್ನ ತಗೊಂಡು ನೀವು ಫಿಫ್ಟೀನ್ ಫೈನಾನ್ಸ್ ಅಂತ ಹೇಳಿ ಸೆಲೆಕ್ಟ್ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೀವು ಡೇಟ್ ಕೊಟ್ಬಿಟ್ರೆ ಅದು ಇನ್ ಲ್ಯಾಕ್ ಮತ್ತು ರುಪೀಸ್ ಅಂತ ಕೇಳ್ತೈತೆ.
ಮೇರಿ
ಅದು ನೋಡಿದ್ರೆ ಅದು ಕೋಡ್ ಹಾಕ್ಬಿಟ್ರೆ ಅದು ಪ್ರತಿಯೊಂದು ಕೂಡ ನಿಮ್ಮ ಪಂಚಾಯತಿಯಲ್ಲಿ ಇಡೀ ತಾಲೂಕಿಂದ ನೀವು ನೋಡ್ಬೋದು. ಅದನ್ನ ಜಸ್ಟ್ ಆ ಬಿಲ್ ಮೇಲೆ ಹಿಂಗ್ ಕ್ಲಿಕ್ ಮಾಡಿದ್ರೆ ಯಾವ್ದಕ್ಕೆ ಪೇಮೆಂಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಯಾರು ವೆಂಡರಿಗೆ ಪೇಮೆಂಟ್ ಆಗಿದೆ, ಯಾವ ಎಲೆಕ್ಟ್ರಿಕಲ್ ಪೇಮೆಂಟ್ ಆಗಿದೆ, ಯಾರು ಸಪ್ಲೈದಾರರಿಗೆ ಪೇಮೆಂಟ್ ಆಗಿದೆ, ಏನು ಮಟೀರಿಯಲ್ ಪೇಮೆಂಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ ಈ ಗ್ರಾಮ ಸ್ವರಾಜಲ್ಲಿ ಫಿಫ್ಟೀನ್ ಫೈನಾನ್ಸ್.
ಖಂಡಿತ. ಅಂದ್ರೆ ತಪ್ಪು ನಡೆಯೋಕ್ಕೂ ಮುಂಚೆ ಸರಿ ಮಾಡ್ಕೊಳ್ಳೋಂಥ ದಾರಿಗಳು ಬಹಳಷ್ಟು ಇದಾವಲ್ಲ ಅಂತ.
ಹ್ಮ್ ಜನರು ಜಾಗೃತಿ ಆಗ್ಬೇಕು.
ಖಂಡಿತ ಜನಗಳು ಇದನ್ನ ನೋಡ್ತಾ ಇದಾರೆ ಸರ್. ನಿಮ್ ಕೊಟ್ಟಂತ ಮಾಹಿತಿ ತುಂಬಾ ಜನ ಇಷ್ಟಪಟ್ಟು ಮತ್ತೆ ಮಾಹಿತಿ ಬೇಕು ಅಂತ ಹೇಳಿದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು ಸರ್. ತಾವು ಕೂಡ ಒಳ್ಳೆ ಮಾಹಿತಿ ಕೊಟ್ರಿ, ಇಬ್ಬರಿಗೂ ಮತ್ತೆ ನಿಮಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
Thank you.